Champion Gayle is a champion. Don't forget Michael Jordan, Obama a champion.
Kolya Shriram friends cricketers ಮುತಾಲಿಕೆಡ್ ಕೊಲ್ಯ ಪ್ರೀಮಿಯರ್ ಲೀಗ್ ಕೆಪಿಎಲ್ದ ನಾಲ್ಕನೇ ವರ್ಷದ ರಡ್ಡು ವಾರದ ಕ್ರಿಕೆಟ್ ಪಂತಗೊಬ್ಬು ಕೊಲ್ಯ ಶ್ರೀರಾಮ್ ಫ್ರೆಂಡ್ಸ್ ಮೈದಾನಡ್ ಕರಿ ರಡ್ಡು ಐತಾರ್ ನಡತನು. ಕರಿ ಐತಾರ್ ನಡತಿನ ಅಕೇರಿದ ಪಂತಗೊಬ್ಬುಡು ಕೊಲ್ಯ ಸೂಪರ್ ಕಿಂಗ್ಸ್ ಎದುರಾಳಿ ತಂಡ ರೈಸಿಂಗ್ ಸ್ಟಾರ್ ಕೊಲ್ಯ ತಂಡನ ಸೋಪಾದ್ ಸುರುತ ಇನಾಮದ ಟ್ರೋಫಿ ಬೊಕ್ಕ ನಗದು ಇನಾಮನು ಗೆದ್ದಿದರು.
Champion Gayle is a champion. Don't forget Michael Jordan, Obama a champion, Mandela a champion, Serena a champion, Wendy a champion, Shelly a champion, nine five eight, Bolt a champion, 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 champion. Everybody knows that Bravo a champion, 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 champion. Everybody knows Chris Gayle is a champion. Champion, we are real champion.
ರಡ್ಡನೇ ಇನಾಮನು ರೈಸಿಂಗ್ ಸ್ಟಾರ್ ಕೊಲ್ಯ ಪಡೆಯೊಂಡಿರು.
ಯುವಕೆ ಕಟದನಂಚಿನ ತಂಡ ಮಾಲಿಕೆ ಅದು ಜೀತು ನಮ್ಮೊಟ್ಟಿಗೆಲ್ಲರಿ ಅಂಚನೆ ಪೂರ ತಂಡ ಅರ್ನ ಎದುರುಂಡು. ಈ ಸಲದ ಸೀಸನ್ ಫೋರ್ the runners ಪ್ರಶಸ್ತಿ ರೈಸಿಂಗ್ ಸ್ಟಾರ್ಸ್ ಕೊಲ್ಯ.
ಕರಿ ಮೂಜಿ ವರ್ಷಡ್ ಸುರುತ ಇನಾಮ್ ಪಡೆಯಿನ ಕೊಲ್ಯ ವಾರಿಯರ್ಸ್ ಈ ಸರ್ತಿ ಮೂಜನೆ ಇನಾಮುಗು ತೃಪ್ತಿ ಪಡೆಯುಡಾಂಡು. ಎಡ್ಡೆ ಬೌಲರ್ ಆದ್ ರೈಸಿಂಗ್ ಸ್ಟಾರ್ the Kishan, ಎಡ್ಡೆ ದಾಂಡಿಗೆ ಆದ್ ಕೊಲ್ಯ super Kings the Rakesh, man of the match ಆದ್ ಕೊಲ್ಯ ಸೂಪರ್ ಕಿಂಗ್ಸ್ the Preetham ಸುವರ್ಣ ಅಂಚನೆ ಮ್ಯಾನ್ ಆಫ್ the series ಆದ್ ಕೊಲ್ಯ ಸೂಪರ್ ಕಿಂಗ್ಸ್ ನಾಯಕೆ ವಿಕ್ರಮ್ ವೈಯಕ್ತಿಕ ವಿಭಾಗದ ಇನಾಮ್ಲೆನ್ ಪಡೆಯೊಂಡೆರು.
ಎಡ್ಡೆ ಬೌಲಿಂಗ್ ನ ಮಂತಿದೆ ತನ್ನ ಟೀಮ್ಗೂ ಅತ್ಯಮೂಲ್ಯವಾದ ಕೊಡುಗೆ ಕೊಡ್ತೀನಂಚಿನ Kisan rising star the main bowler ಮೇರೆಗೆ ಈ ಸಲದ ಬೆಸ್ಟ್ ಬೌಲರ್ ಪ್ರಶಸ್ತಿನೇ ಕೊರೊಂದಿಲ್ಲ. ಟೂರ್ನಿದ ಉದ್ದಗಲ ಒಂಜಿ ಸುಭಾಷ್ ಮೇರೆ ಬ್ಯಾಟ್ ಕೊರಡು ಆರೆಗೆ. ಆ ಟೂರ್ನಿದ ಉದ್ದಗಲ ಒಂಜಿ ಎಡ್ಡ ಬ್ಯಾಟಿಂಗ್ ಮಂತದೆ ತನ್ನ ಟೀಮಿಗೂ ಆಧಾರ ಸ್ತಂಭವಾದಿ ಆ ಟೀಮನ್ನು ಕೊಡೆ ತನಕಲ ಫೈನಲ್ ಅಂತ ಕೊನಪದು ಫೈನಲ್ ಡೇ ವಿನ್ ಮಂತಿಂಚಿನ ಒಂಜಿ best batsman Rocky. K P L season four the man of the match Preetham ಒಂಜಿ ಓವರ್ ರಡ್ಡು ರನ್ ಒಂಜಿ ವಿಕೆಟ್ ತನ್ನ ಅತ್ಯಮೂಲ್ಯ ಬೌಲಿಂಗ್ಗೆ ಈ ಸಲದ best sorry man of the match final the award Preetham ಈ ಪ್ರಶಸ್ತಿನೇ ಶ್ರೀಯುತ ಜಯಂತ್ ಮೇರೆ ಕೊರಡು ಜಯಂತ್ ಪಿ ಎಸ್ ಮೇರೆ ಕೊರಡು ಬಂದೆ ವಿನಂತಿ ಮಂತದಿಲ್ಲ.
Prize man of the series. Yes, none other competition. Vikku from Super Kings the icon ಆದ ಪ್ರತಿ ಮ್ಯಾಚ್ ಇಲ್ಲ ಅದ್ಭುತವಾದ ಕಾರ್ಯನಿರ್ವಹಣೆ ಮಂತಿನಂಚಿನ ತನ್ನ ಟೀಮನ್ನು ಕಷ್ಟ ಕಾಲಡೆ ಮೆತ್ತು ಮಂತಿನಂಚಿನ ಪ್ರಶಸ್ತಿ ರೌಂಡ್ ಬರ್ತದೆ ಪ್ರಶಸ್ತಿನೇ ಪತಂಚಿನ Vikku man of the series ನೇನೆ ಶ್ರೀತ ಮಹೇಶ್ ಮೇರಿ ಈ ಪ್ರಶಸ್ತಿನ ಕೊರಡು ಬಂದು ವಿನಂತಿ ಮಾಡ್ತದಲ್ಲ. ವಿಕ್ಕು ಅಂತಿಮ ಪಂದ್ಯಾಟದ ನಂತರ ನೇರವಾಗಿ ನಾವು ಬಹುಮಾನ ವಿತರಣಾ ಕಾರ್ಯಕ್ರಮಕ್ಕೆ ಬರುವಂತಹ ಸಮಯ. ಮುಸ್ಸಂಜೆಯ ಈ ಹೊತ್ತಿನಲ್ಲಿ ಶ್ರೀರಾಮ್ ಫ್ರೆಂಡ್ಸ್ ಕ್ರಿಕೆಟರ್ಸ್ ಇದರ ವತಿಯಿಂದ ವರ್ಷಂಪ್ರತಿ ನಡೆಯುವಂಥ ಕೊಲ್ಯ ಪ್ರೀಮಿಯರ್ ಲೀಗ್ ಆವೃತ್ತಿ ನಾಲ್ಕು ಸೀಸನ್ ನಾಲ್ಕರ ಈ ಪ್ರತಿಷ್ಠಾ ಪಂದ್ಯಾಟದ ಬಹುಮಾನ ವಿತರಣಾ ಸಮಾರಂಭದ ವೇದಿಕೆಯಲ್ಲಿ ನಮ್ಮೊಂದಿಗೆ ಆಸೀನರಾಗಿರುವಂಥ ಶ್ರೀಯುತ ಸದಾಶಿವ ಉಳ್ಳಾಲ್ ಇದೀಗಲೇ ಇದೀಗಾಗಲೇ ಪ್ರತಿಷ್ಠಿತ ಮೂಡ ಸಂಸ್ಥೆಯ ಅಧ್ಯಕ್ಷರಾಗಿ ಕಾರ್ಯನಿರ್ವ ಅಧ್ಯಕ್ಷರಾಗಿ ನೇಮಕಗೊಂಡಂತ ಶ್ರೀಯುತ ಸದಾಶಿವ ಉಳ್ಳಾಲ್ ನಮ್ಮೊಂದಿಗಿದ್ದಾರೆ. ಇವರಿಗೆ ಕೆ ಪಿ ಎಲ್ ತನ್ ಕೆ ಪಿ ಎಲ್ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳನ್ನು, ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವರಿಗೆ ಜೀತು ಬಂದು ಶಾಲು ಹೊದಿಸಿ ಸನ್ಮಾನಿಸಬೇಕಾಗಿ ವಿನಂತಿ. ಜೀತು ಶ್ರೀಯುತ ಸದಾಶಿವ ಉಳ್ಳಾಲ್. ಅದೇ ರೀತಿ ಎಲ್ಲ ಪ್ಲೇಯರ್ಸ್ ಪೂರಾ ಪ್ಲೇಯರ್ನಕಲು ಎದುರು ಬಲೆ ಪ್ಲೀಸ್. ಪೂರಾ ಪ್ಲೇಯರ್ನಕಲು ಆಯ್ನಾತ ವೇದಿಕೆದ ಎದುರು ಬರೋಡು ಬಂದು ವಿನಂತಿ ಬಂದೊಂದಿಲ್ಲ. ಅವೇ ರೀ ಅವೇ ರೀತಿ ನನೋರಿ ಅತಿಥಿ ವೇದಿಕೆ ಪುನರೇ ಶ್ರೀರಾಮ ಭಜನಾ ಮಂದಿರದ ಅಧ್ಯಕ್ಷರಾದ ಶ್ರೀರಾಮ್ ಫ್ರೆಂಡ್ ಸರ್ಕಲ್ ಅಧ್ಯಕ್ಷರಾದ ನಮ್ಮೊಟ್ಟಿಗೆ ಕಾರ್ಯನಿರ್ವಹಣೆ ಮಂತಿನಂತಿನ ಶ್ರೀಯುತ ಜಯಂತ್ ಪಿ ಎಸ್ ಮೆರೆಗ್ಲ ಈ ಕಾರ್ಯಕ್ರಮಕ್ಕೆ ಆರ್ಥಿಕ ಸ್ವಾಗತ ಮಂದೊಂದಿಲ್ಲ. ಮೆರೆಗೆ ಶೇರ್ಲಾಲ್ ಮೋಹನ್ ಶೇರ್ಲಾಲ್ ಬರ್ತದೆ ಶಾಲ್ ಪಾಡ್ದೆ ಸ್ವಾಗತ ಮನ್ಪೋಡು ಬಂದು ವಿನಂತಿ ಮಂದೊಂದಿಲ್ಲ. ನಮ್ಮೊಟ್ಟಿಗೆ ಪುನಃ ಕುಡೋರಿ ಅತಿಥಿ ಶ್ರೀಯುತ ಶೇಖರ್ ಕನೀರ್ ತೋಟ ಕೊಲ್ಯ ಶ್ರೀರಾಮ ಮಂದಿರದ ಅಧ್ಯಕ್ಷರಾದ ಕೊಲ್ ಕೋಟೆಕಾರ ಪಂಚಾಯತ್ ಅಧ್ಯಕ್ಷರಾದ ಆಯನ್ ಊರುಗು ಆಯ್ನಾಥ ಕೆಲಸ ಮಂತಿನಂತಿನ ಶ್ರೀಯುತ ಶೇಖರ್ ಕನೀರ್ ತೋಟ ಉಲ್ಲರೆ ಮೇರೆಗ್ಲ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಂತದ್ದು ವಿನೀತ್ ಬರ್ತದೆ ವೇದಿಕೆಗೆ ಬರ್ತದೆ ಶಾಲೆ ಪಾರ್ದೆ ಗೌರವ ಗೌರವ ಮನ್ಪೋಡು ಬಂದ ವಿನಂತಿ ಮಂತದಲ್ಲ. ನಮ್ಮೊಟ್ಟಿಗೆ ಪುನಃ ತಿರುವರ್ತಿ ಅತಿಥಿ ಶ್ರೀಯುತ ರೂಪ ರೂಪ ಮೇರೆ ನಮ್ಮೊಟ್ಟಿಗೆಲ್ಲರೆ ಮೇರೆಗೆ ಆಶಾ ಮೇರ್ ಬರ್ತದೆ ಶಾಲು ಓದಿ ಪಾರ್ದೆ ಗೌರವ ಮನ್ಪೋಡು ಬಂದು ವಿನಂತಿ ಮಂತಂದುಲ್ಲೆ. ಅದೇ ರೀತಿ ನನ್ನೋರ್ತಿ ಅತಿಥಿ ನಮ್ಮೊಟ್ಟಿಗೆ ಪುನರೇ ಆ, ಪೂರ್ಣಿಮಾ ಮೇರೆ ಪಂಚಮಿ ಗ್ಯಾಸ್ the ಮಾಲೀಕರೇ, ಕೊಲ್ಯದನೆ ನಿವಾಸಿ ಮೆರೆಗ್ಲ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತ ಮಂತೊಂದುಲ್ಲ ಮಂತೊಂದು ಅರೆಗ್ಲ ಶಾಲು ಪಾರ್ದು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮನ್ಪೊಡು ಬಂದು ವಿನಂತಿ ಮಂತೊಂದುಲ್ಲ. ನನ್ನೊರ್ತಿ ಅತಿಥಿ ನಮ್ಮೊಟ್ಟಿಗೆ ಉಪ್ಪುನಾರು ಶ್ರೀಯುತ ಅರಿನಾಕ್ಷಿ ಟೀಚರೇ, ನಮ್ಮ ಮುಲ್ತನೆ ಪರಿಸರದ ಟೀಚರೇ ಮೆರೆಗ್ಲ ಈ ಕಾರ್ಯಕ್ರಮಕ್ಕೆ ಶಾಲು ಪಾರ್ದು ಸ್ವಾಗತ ಮನ್ಪೊಡು ಬಂದು ವಿನಂತಿ ಮಂತೊಂದುಲ್ಲ. ಅಂಚನೆ ಪುರರ್ತಿ ನಮ್ಮೊಟ್ಟಿಗೆ ಉಪ್ಪುನಾರು ಶ್ರೀಮತಿ ಚಂದ್ರಕಲಾ ರೈ ಮೆರೆಗ್ಲ ಚಂದ್ರಿಕಾ ಸಾರಿ ಚಂದ್ರಿಕಾ ರೈ ಮೆರೆಗ್ಲ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಂತೊಂದು ಮೆರೆಗ್ಲ ಶಾಲು ಪಾರ್ದು ಸ್ವಾಗತ ಮನ್ಪೊಡು ಬಂದು ವಿನಂತಿ ಮಂತೊಂದುಲ್ಲ. ಅಂಚನೆ ನಮ್ಮ ಪರಿಸರದ ಕ್ರಿಕೆಟ್ ಪ್ರೇಮಿ ಶ್ರೀಯುತ ವೆಂಕಪ್ಪ ನಾಯಕರು ನಮ್ಮೊಟ್ಟಿಗೆ ಎಲ್ಲರೇ ಮೆರೆಗ್ಲ ಈ ಕಾರ್ಯಕ್ರಮಕ್ಕೆ ಯಾನೆ ಸ್ವಾಗತ ಮಂತೊಂದುಲ್ಲ. ಅಂಚನೆ ಮೆರೆಗೆ ಧನು ಬರ್ತದೆ ವೇದಿಕೆ ಬರ್ತದೆ ಸ್ವಾಗತ ಶಾಲು ಪಾರ್ದು ಸ್ವಾಗತ ಮನ್ಪೊಡು ಬಂದು ವಿನಂತಿ ಮಂತೊಂದುಲ್ಲ. ಅಂಚನೆ ಕುಡೋರಿ ನಮ್ಮೊಟ್ಟಿಗೆ ಒಪ್ಪುನ ಅತಿಥಿ ಮಹೇಶ್ ಕನೀರು ತೋಟ ಮೆರೆಗ್ಲ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಂತೊಂದು ಮೆರೆಗೆ ಜೀವನ್ ಸಾರಿ ಚರಣ್ ಮುನ್ನ ಬರ್ತದೆ ವೇದಿಕೆ ಬರ್ತದೆ ಶಾಲು ಪಾರ್ದೆ ಸ್ವಾಗತ ಮನ್ಪೊಡು ಬಂದೆ ಕೇನೊಂದಿಲ್ಲ. ನನ್ನ ಉಪ್ಪುನ ವೇದಿಕೆ ಉಪ್ಪುನಾರೆ ಶ್ರೀತಾ ಸುಭಾಷ್ ಮೇರೆ ನಮ್ಮನೆ ಕೈ ತಂಡದ ಕ್ರಿಕೆಟ್ ಪ್ಲೇಯರ್ ಆದ್ಲ ಇತ್ತಿನಾರೆ ಮೆರೆಗ್ಲ ವೇದಿಕೆ ಬತ್ತೆ ಜೀವನ ಸ್ವಾಗತ ಮನ್ಪೊಡು ಬಂದೆ ಶಾಲು ಪಾರ್ದು ಸ್ವಾಗತ ಮನ್ಪೊಡು ಬಂದೆ ವಿನಂತಿ ಮಂತೊಂದುಲ್ಲ. ಅವೇ ರೀತಿ ಬತ್ತಿತ್ತಿನ ಅತಿಥಿನ ಕ್ಲೇನೆ ಬೊಕ್ಕರ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಂತೊಂದು.
ಕೊಲ್ಯ ಪ್ರೀಮಿಯರ್ ಲೀಗ್ಡ್ ಗೆಂದಿನಕ್ಲೆಗ್ ಪಾಲ್ಪಡೆಯಿನಕ್ಲೆಗ್ ಮಾತೆರೆಗ್ಲ ಅಭಿನಂದನೆ. ಇಂದು ಯಶಸ್ವಿ ಆತಂಡು ಇಂಚನೆ ದುಂಬರಿಡು ಪಂಡದು ಮೂಡ ಅಧ್ಯಕ್ಷರು ಸದಾಶಿವ ಉಳ್ಳಾಲ್ ಇನಾಮ್ಲೊಪ್ಯಾದ ಶುಭ ಹಾರೈಸಿರು.
ಶ್ರೀರಾಮ ಫ್ರೆಂಡ್ ಸರ್ಕಲ್ ವತಿರ್ದು ನಡಪುನಂಚಿನ ಕೊಲ್ಯ ಪ್ರೀಮಿಯರ್ ಲೀಗ್ದ ಕೊನೇತ ಗೊಬ್ಬದ ಸಂದರ್ಭಡು ಟ್ರಾಪಿನ ವಿನ್ನಾಯಿನಂಚಿನ ಕೊಲ್ಯ ಸೂಪರ್ ಕಿಂಗ್ಸ್ದ ತಂಡದಕ್ಲೆಗೆ ಅಭಿನಂದನೆ ಸೊಲ್ ಸಂದಾವೊಂದು. ಅವೇ ರೀತಿ ಸೆಕೆಂಡ್ ಬತ್ತಿನ ಕುಡಂಜಿ ಟೀಮ್ದ ಕೊಲ್ಯ ನಮ್ಮ ಜವನಿಯರ್ನಕ್ಲೆಗೆ ಅಕ್ಲೆಗ್ಲ ಅಭಿನಂದನೆ ಸಂದವೊಂದು. ಸೊ ಸೆಕೆಂಡ್ ಫಸ್ಟ್ ಸೆಕೆಂಡ್ ಪನ್ಪುನ ಒಂದು ಭೇದ ಭಾವ ಇಜ್ಜಂದೆ ನಮ್ಮ ಮಾತ್ರ ಎಡ್ಡೆ ರೀತಿಡ್ ಸ್ಪೋರ್ಟ್ಸ್ ಪಾರ್ಟಿಸಿಪೇಟ್ ಮಲ್ತದ ದುಂಬುದ ದಿನಟ್ಟು ನಿಕ್ಲೆಗ್ಲ ಮಾತ್ರೆಗ್ಲ ಏರು ಸೋತ್ಲು ಕಂಡದರ ಅಕ್ಲೆಗ್ಲ ದುಂಬುದ ದಿನಟ್ಟು ಟ್ರಾಫಿ ತಿಕ್ಕಲಕ್ಕಾವಡು. ನಮ್ಮ ಒಟ್ಟಿಗೆ ಸ್ಪೋರ್ಟ್ಸ್ ಮೀಟೆಡ್ ಭಾಗವಹಿಸಿನಂಚಿನ ಅವಕಾಶ ನನಾತ್ ಸಮಯದ ಬರಡು ಪಣದು ನೇಕ್ ಬೊಡ್ತಿನ ವ್ಯವಸ್ಥೆಯನ್ನು ಶ್ರೀರಾಮ್ ಫ್ರೆಂಡ್ ಸರ್ಕಲ್ ಬಕ್ಕ ಶ್ರೀರಾಮ ಭಜನೆ ಮಂದ ಮಂಡಳಿದ ಆಡಳಿತದ ಬಕ್ಕ ಪರಿಸರದ ಜನಕ್ಕೆ ಮಾತ್ರ ಸೇರಿದು ಮಲ್ತದರ್. ಈ ಒಂದು ಸುಂದರ ವೇದಿಕೆ ಉಪ್ಪುನ ಗಣ್ಯಾತಿ ಗಣ್ಯಲೆ ಅವೇ ರೀತಿ ಈ ಕಾರ್ಯಕ್ರಮದ ಭಾಗವಹಿಸಿನಂಚಿನ ಮಾತ ಬಂದು ಬಗಿನೇರೆ ಅನಾಥ್ ಇಂಚಿನ ಕಾರ್ಯಕ್ರಮ ಜೋಕ್ಲಿನ ಜವನೇರನ ಇಂಚಿನ ಅವಕಾಶ ಮಲ್ತು ಕೊರ್ಪುನಂಚಿನ ವ್ಯವಸ್ಥೆ ಆವಡು ಪಂದ್ ಪಣೊಂದು ಈ ಸಂದರ್ಭದ ಮೂಲ ಬತ್ತದ ನಿಕ್ಲೊಟ್ಟಿಗೆ ಉಪ್ಪರ ಅವಕಾಶ ಮಲ್ತು ಕೊರ್ನ ಮಾತೆರೆಗಳನ್ನ ಉಡಲ್ ಜಿಂಜನ ಸೊಲ್ಮೆ ಸಂದ ಒಂದನ್ನ.
ಕೋಟೆಕಾರ್ ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷರು ಶೇಖರ್ ಕಣೀರ್ತೋಟ ಕೆಪಿಎಲ್ ನಾಲ್ಕನೇ ಸೀಸನ್ ಪೊರ್ಲುಡೆ ಮುಗಿದನು. ಮಾತೆರೆಗ್ಲ ಅಭಿನಂದನೆ. ದುಂಬಗ್ಲ ಇಂಚೆನೆ ನಡಪಡು ಪಂಡ ತೆರಿಪಾಯರು.
ಶ್ರೀರಾಮ ಫ್ರೆಂಡ್ ಸರ್ಕಲ್ ಕೊಲ್ಯ ಅಂಚೆನೆ ಕೊಲ್ಯ ಪ್ರೀಮಿಯಂ ಕ್ರಿಕೆಟ್ the ಬಾರಿ ಸಂತೋಷ ಆಪುಂಡು. ದಯಮಂಡಂಡ ಈ ಒಂಜಿ ಕೊಲ್ಯ ಪರಿಸರಡು ಈ ಒಂಜಿ ಕ್ರಿಕೆಟ್ ಮನ್ಪೊಡುಂದಾಂಡ ಸಾಧಾರಣ ಒಂಜಿ ತಿಂಗಳು ದಿಂಚ ನೇತ ಪಿರವುಡು ಬಾರಿ ಬಂಗ ಬರ್ತದೆ. ನೇನು ಒಂಜಿ ಯಶಸ್ವಿ ಮನ್ಪೊಡುಂದಾಂಡ ಇನ್ನಿತ ಬಯ್ಯಾಗ ನಂಗೆ ಈ ಮುಸ್ಸಂಜೆದ ಬರ್ತುಡು ನಂಗೆ ಕಾರ್ಯ ಯಶಸ್ವಿ ಆತಂಡು. ಬಹುಶಃ ಎಂಕ್ಲೆಗ್ಲ ವೇದಿಕೆಡು ಉಲ್ತುಪುನಾಗ ಎಂಕ್ಲೆಗ ಆಪುಡು ವಾ ಪಂದ್ಯ ಗೆಂದುನ ವಾ ಪಂದ್ಯ ಸೋಪುನ. ದಯಬಂಡ ಆತ್ ಎಂಕ್ಲೆಲ್ಲ ಮೂಲ ತೂನಾಗ ಒಂಜಿ ಪೋಡಿಗೆ ಪೋಡಿಗೆ ಆದಿತ್ತು. ಬಹುಶಃ ಈ ಒಂಜಿ ಪಂದ್ಯಾಟ ಬಾರಿ ಸೆನಸಾದ ಆತನ. ದಯಬಂದಾಂಡ ಓವು ಕೊಟ್ಪುಂಡಲ್ಲ ಒಂಜಿ ಫೈಟ್ ಇತ್ತದೆ ಇನಿ ಪಂದ್ಯಾಟ ಗೆಂದದಂಡು. ಅಂಡ ಓ ಗೆಂದಡು ಓ ಸೋಪಾಡು. ನಮ್ಮ ಪ್ರತಿ ವರ್ಷಲ ಈ ಸರ್ತಿಗೆ ಮೂಜಿನ ವರ್ಷ ಆದುಪ್ಪೋಡು. ಅಂಚಾದುಪ್ಪುನಾಗ ಈ ಪಂದ್ಯಾಟ ನಾಲ್ಕನೇ ವರ್ಷ ಆತಂಡು. ಅಂಚಾದುಪ್ಪುನಾಗ ದೇರ್ ದುಂಬುಲ ಇನ್ನು ಇನ್ನ ಅಂಚಿನ ಪಂದ್ಯ ಎಂಕೆಲ್ಲ ಒಂಜಿ ಒಂಜಿ ವರ್ಷ ಎಂಕೆಲ್ಲ ನಡಪಾದ. ಭವಿಷ್ಯದ ದಿನೊಟ್ಟು ನನ್ನಾತಲ ಈ ಕೊಲ್ಯ ಪ್ರೀಮಿಯಂ ಫ್ರೆಂಡ್ಸ್ ಎಡ್ಡೆ ಯಶಸ್ವಿ ಅವರು. ಅವೇಲಕ ಮಾತ ಇನಿ ಗೊಬ್ಬುನಂಚಿನ ಅಂಚಿನ ವೇದಿಕೆ ಮಾತೆಗಳ ಎನ್ನ ಅಭಿನಂದನೆ ಸಂದ ಒಂದು.
ಕೆಪಿಎಲ್ ಸೀಸನ್ ನಾಲು ಪಂತುಗೊಬ್ಬುಡು ತೀರ್ಪುಗಾರರಾದ ಸಹಕಾರ ಕೊರ್ನ ಜಿತೇಶ್, ನವೀನ್ ಬಂಟ್ವಾಳ, ಮುನ್ನಾ ಮಂಚಿಲ ಅಂಚನೆ ವೀಕ್ಷಕ ವಿವರಣೆಗಾರರಾದ ಸಹಕಾರ ಕೊರ್ನ ಸಂದೀಪ್ ಕುಂಪಲರೆಗ್ ಅಭಿನಂದನೆ ಸಂದಾಯರು. ಪರಿಸರದ ಪ್ರಮುಖರು ಶ್ರೀಮತಿ ಹರಿಣಾಕ್ಷಿ ಕೊಲ್ಯ, ವೆಂಕಪ್ಪ ನಾಯ್ಕ, ಶ್ರೀಮತಿ ಪೂರ್ಣಿಮಾ, ಚಂದ್ರಿಕಾ ರೈ, ರೂಪಾ, ಜಯಂತ್ ಪರ್ಯತ್ತೂರು, ಮಹೇಶ್ ಕನೀರ್ತೋಟ, ಸುಭಾಷ್ ಇಂಚಿತ್ತಿ ಪ್ರಮುಖರು ಮಲ್ಲಬಿನಿರಾದ್ ಲೇಸ್ಟ್ ಪಾಲ್ಪಡೆದಿದ್ದರು. ಪ್ರಶಾಂತ್ ಗಟ್ಟಿ ಸಭೆ ನಿತ್ಕೊಂಡು ಸಭೆ ಸ್ಥಾರಿಕೆ ಮಲ್ತೇರು.